ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಈ ವಿಡಿಯೋದಲ್ಲಿ ನನ್ನ ಅತ್ತೆ ಮತ್ತು ಮಾವನವರ ಪರಿಚಯವನ್ನು ಮಾಡ್ತಾಯಿದ್ದೀನಿ, ನೋಡೋಣ. ಇವರು ನನ್ನ ಮಾವನವರು, ನಮ್ಮ ಮನೆಯವರ ತಂದೆಯವರು. ಇವರ ಹೆಸರು ಗಣಪತಿ ಭಟ್, ವಯಸ್ಸು 93. ಓಟನ್ನು ಹಾಕಲಿಕ್ಕೆ ಅಂತ ರೆಡಿಯಾಗಿ ಉತ್ಸಾಹದಿಂದ ಇಲ್ಲಿ ಕುಳಿತಿದ್ದಾರೆ. ಆ ಸಂದರ್ಭದಲ್ಲಿ ಅಷ್ಟೇ, ಮೊನ್ನೆ ಅಷ್ಟೇ ತೆಗೆದುಕೊಂಡ ಫೋಟೋ ಇದಾಗಿದೆ. ಇವರ ಜೀವನ ಶೈಲಿ ನಮಗೆಲ್ಲರಿಗೂ ಮಾದರಿ. ಇವರನ್ನು ಪಡೆದಿರುವುದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿರುವ ನನ್ನ ಮಾವನವರು ಬೆಳಗ್ಗೆ ಬೇಗನೆ ಏಳ್ತಾರೆ. ಮನೆ ಒಳಗಡೆನೆ ವಾಕನ್ನು ಕೂಡ ಮಾಡ್ತಾರೆ. ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ. ದಿನದ 3 ಹೊತ್ತು ದೇವರ ಅನುಷ್ಠಾನವನ್ನು ಮಾಡ್ತಾರೆ. ಸರಳ ಸಾಂಪ್ರದಾಯಿಕ ಶಾಸ್ತ್ರಬದ್ಧವಾದ ಜೀವನ ಶೈಲಿ ಇವರದು. ಇಲ್ಲಿ ಓಟನ್ನು ಹಾಕಿದ ಫೋಟೋವನ್ನು ನೋಡಬಹುದು. ಹಾಗೆ ಓಟನ್ನು ಹಾಕಿದ ಮೇಲೆ ನಮ್ಮನೆಯವರು ಕೈ ಹಿಡಿದುಕೊಂಡು ಕರೆದುಕೊಂಡು ಬರ್ತಿದ್ದಾರೆ. ಆ ಫೋಟೋವನ್ನು ಕೂಡ ಇಲ್ಲಿ ನೋಡಬಹುದು. ನಮ್ಮ ಮಾವನವರು, ನಮ್ಮ ಮನೆಯವರು. ನಮ್ಮ ಮನೆಯಲ್ಲಿ ಮತ್ತು ಕುಟುಂಬದಲ್ಲಿ ಎಲ್ಲರೂ ಕೂಡ ಇವರ ಬಗ್ಗೆ ಒಳ್ಳೆಯ ಗೌರವ, ಸಂಬಂಧ, ಬಾಂಧವ್ಯವನ್ನು ಹೊಂದಿದ್ದೇವೆ. ಇವರನ್ನು ಪಡೆದ ನಾವೆಲ್ಲರೂ ಪುಣ್ಯವಂತರು. ಇಲ್ಲಿ ಕಾಣಿಸ್ತಾ ಇರೋರು ನಮ್ಮ ಮನೆಯವರ ತಾಯಿ, ಹೆಸರು ವೇದಾವತಿ ಭಟ್, ವಯಸ್ಸು 83. ನನ್ನ ಅತ್ತೆಯವರು. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವ ಇವರು ಪ್ರತಿಯೊಂದು ವಿಷಯದಲ್ಲೂ ಕೂಡ ತುಂಬ ಆಸಕ್ತಿಯನ್ನು ಹೊಂದಿದ್ದಾರೆ. ಎಲ್ಲ ವಿಷಯದಲ್ಲೂ ಕೂಡ ಆ್ಯಕ್ಟಿವ್ ಆಗಿರ್ತಾರೆ ಅವರು, ಈ ವಯಸ್ಸಲ್ಲೂ ಕೂಡ. ಆದರೆ ಈಗ ಅಂದರೆ ಕೇವಲ 3 ವರ್ಷದಿಂದ ಮಾತ್ರ ಅವರು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟು ದಿವಸ ಅವರು ಕೆಲಸವನ್ನು ಮಾಡ್ತಾನೇ ಬಂದಿದ್ದಾರೆ. ಹುಷಾರಿಲ್ಲ ಹುಷಾರಿಲ್ಲ ಹೇಳ್ತಾನೆ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತಾ ಇದ್ದರು ಮನೆಯಲ್ಲಿ. ಈಗ ಸ್ವಲ್ಪ ದಿನದಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ನೋಡಿ ಇವರ ಆಸಕ್ತಿಯನ್ನು ನೋಡಬಹುದು. ನನ್ನ ಮಗಳು ಬೆಂಗಳೂರಿಂದ ಮೊನ್ನೆ ಓಟ್ ಹಾಕಲಿಕ್ಕೆ ಅಂತ ಬಂದಿದ್ಲು. ಆ ಸಂದರ್ಭದಲ್ಲಿ ತನ್ನ ಅಜ್ಜಿಯ ಹತ್ರ ದಾಸವಾಳ ಟೊಂಗೆಯನ್ನು ಕಟ್ ಮಾಡಿ ಇಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕಿ ನೆಡೆಸ್ತಾ ಇದ್ದಾಳೆ. ಮೊಮ್ಮಗಳು ಅಜ್ಜಿಯ ಕೈಯಲ್ಲಿ ದಾಸವಾಳವನ್ನು ಗಿಡವನ್ನು ನೆಡೆಸಬೇಕು ಅಂತ ಅವಳಿಗೆ ತುಂಬ ಆಸೆ ಆಗಿತ್ತು. ನನ್ನ ಮಗಳಿಗೆ ಅವಳು ಇಲ್ಲಿ ನೆಡೆಸಾಯಿತು. ಇಬ್ಬರೂ ಸೇರಿ ನಾವು ನಮ್ಮ ಅತ್ತೆಯವ್ರನ್ನ ಅಂಗಳಕ್ಕೆ ಕರೆದುಕೊಂಡು ಬಂದಾಯಿತು. ಯಾಕೆಂದರೆ ಅವರಿಗೆ ಸ್ವಲ್ಪ ಸಂಧಿವಾತ ಇರೋದ್ರಿಂದ ಜಾಸ್ತಿ ಓಡಾಡಲಿಕ್ಕೆ ಆಗಲ್ಲ. ಸ್ಟೂಲನ್ನು ಹಿಡ್ಕೊಂಡು ನಿಧಾನವಾಗಿ ನಡೀತಾರೆ. ಬೇರೆ ಬೇರೆ ರೀತಿಯ ಗಿಡವನ್ನು ಮಾಡುವುದು, ಹೂವು, ತರಕಾರಿ, ಹಣ್ಣು ಪ್ರತಿಯೊಂದರಲ್ಲೂ ಅವರು ಎತ್ತಿದ ಕೈ. ಅಡುಗೆ ಮಾಡೋದ್ರಲ್ಲಿ, ರಂಗೋಲಿ ಹಾಕೋದ್ರಲ್ಲಿ, ಹಾಗೆ ಹಾಡನ್ನು ಕೂಡ ತುಂಬ ಚೆನ್ನಾಗಿ ಹಾಡ್ತಾರೆ. ಇವರ ಹಾಡನ್ನು ಇವತ್ತಷ್ಟೇ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಹಾಡನ್ನು ಕೂಡ ಕೇಳೋಣ.
ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ, ನಮಿಸುವೆವು ದೇವಿ ಭಗವತಿ ಮಹೇಶನ ಜಾಯೇ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ಕಾಲು ಬಲಿಯದೆ ನಡೆಯ ಬಯಸುತಿಹ ಶಿಶುವಂತೆ, ಮೇಲು ಕೀಳರಿಯದೆ ನಡೆಯುತಿಹ ಪಶುವಂತೆ. ಮೂಲಾಕ್ಷರವೇ ಬರದೆ ಓದ ಹೋದವನಂತೆ, ಕಾಲಾತ್ಮ ಕಳೆ ತಪ್ಪು ಘಟಿಸುವುದು ಬಿಡದಂತೆ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ತನ್ನ ಬಿಟ್ಟನ್ಯರನು ತಿದ್ದ ಹೋದವನಂತೆ, ಭಾವನೆಯ ತೊಳೆಯದಲೆ ವ್ಯವಹರಿಸುವವನಂತೆ. ಪರನು ಹುಡುಕಲಿಕ್ಕೆ ದೂರ ಹೋದವನಂತೆ, ಭಾವನೆಯ ತೊಳೆಯದಲೆ ವ್ಯವಹರಿಸುವವನಂತೆ. ಸಾವು ಬೇಗನೆ ತನಗೆ ಬರಲೆನ್ನುವವನಂತೆ, ಕಾಲಾತ್ಮ ಕಳೆ ತಪ್ಪು ಘಟಿಸುವುದು ಬಿಡದಂತೆ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ಈತನು ಮನಾಶ್ರಯಿಸಿ ನಿನ್ನ ಕಾಣುವ ಚಿಂತೆ, ಆತುರವ ಪಡುವವನ ತಪ್ಪ ಕ್ಷಮಿಸುವೆಯಂತೆ. ಆತುರದೊಳಿದ್ದೆಮ್ಮ ತಪ್ಪುಗಳನದಕಂತೆ. ಮಾತೆ ಕವಿ ಕಲಭವರ ದಾತೆ ಪೊರೆ ಬಿಡದಂತೆ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ನಮಿಸುವೆವು ದೇವಿ ಭಗವತಿ ಮಹೇಶನ ಜಾಯೇ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ತನ್ನ ಬಿಟ್ಟನ್ಯರನು ತಿದ್ದ ಹೋದವನಂತೆ, ಸನ್ನುತರ ಕಥೆಯೋದಿ ಮರೆತು ಬಿಡುವವನಂತೆ. ಅನ್ಯರಲ್ಲಿರುವ ಗುಣವನ್ನು ಗ್ರಹಿಸದವನಂತೆ. ದೇವಿ ತಿಳಿಯದೆ ತಪ್ಪು ಘಟಿಸುವುದು ಬಿಡದಂತೆ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ನಮಿಸುವೆವು ದೇವಿ ಭಗವತಿ ಮಹೇಶನ ಜಾಯೆ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ನಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ನಮಿಸುವೆವು ದೇವಿ ಭಗವತಿ ಮಹೇಶನ ಜಾಯೇ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ಕಾಲು ಬಲಿಯದೆ ನಡೆಯ ಬಯಸುತಿಹ ಶಿಶುವಂತೆ, ಮೇಲು ಕೀಳರಿಯದೆ ನಡೆಯುತಿಹ ಪಶುವಂತೆ. ಮೂಲಾಕ್ಷರವೇ ಬರದೆ ಓದ ಹೋದವನಂತೆ, ಕಾಲಾತ್ಮ ಕಳೆ ತಪ್ಪು ಘಟಿಸುವುದು ಬಿಡದಂತೆ. ಕ್ಷಮಿಸು ಶಂಕರಿ ನಮ್ಮ ಸಕಲ ತಪ್ಪನು ತಾಯೇ. ತನ್ನ ಬಿಟ್ಟನ್ಯರನು ತಿದ್ದ ಹೋದವನಂತೆ, ಭಾವನೆ.